ಅವ್ರಿಗೆಲ್ಲರಿಗೋಸ್ಕರ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದೀನಿ. ಏನಿವತ್ತು ಸ್ಪೆಷಲ್ ಆಗಿ ರೆಡಿ ಆಗಿದ್ದೀನಿ ಅಂತ ನೋಡ್ತಾ ಇದ್ದೀರಾ, ತಮ್ಲೈನ್ ಅಲ್ಲಿ ನೋಡಿರ್ತೀರಾ, ಅದೇ ಸ್ಪೆಷಲ್, ಅದೇ ಖುಷಿ. ಬನ್ನಿ, ಇವಾಗ ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ನಿಮ್ಮೊಟ್ಟಿಗೆ ಸ್ವಲ್ಪ ಹೊತ್ತು ಶೇರ್ ಮಾಡ್ತೀನಿ. ಅಂಡ್ ಏನಾದ್ರು ಟಿಪ್ಸ್ಗಳಿದ್ರೆ ನಾನು ಶೇರ್ ಮಾಡ್ತೀನಿ. ಅಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ Q&A ಮಾಡೋಣ. ಪಕ್ಕಾ ಯೂಟ್ಯೂಬ್ ಬಗ್ಗೆ ಏನೇ ಕ್ವಶನ್ಸ್ ಇದ್ರೂ ಕೇಳಿ, ನಾನು ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ, ಸರಿನಾ? ಯೂಟ್ಯೂಬ್ ಬಗ್ಗೆ ಗೊತ್ತಿರುತ್ತಲ್ಲ, ಸೊ ಹಂಗಾಗಿ ಇವಾಗ ಫಸ್ಟು ನನ್ನ ಯೂಟ್ಯೂಬ್ ಜರ್ನಿ ಅಂದ್ರೆ 0 ಇಂದ ಈ 1000 ವರೆಗೂ ಬರೋವರೆಗೂ ನನಗೆ ಎಷ್ಟು ಶ್ರಮ ಅಂಡ್ ಏನೆಲ್ಲ ಕಷ್ಟ ಆಗಿದೆ, ಏನೆಲ್ಲ ಫೇಸ್ ಮಾಡಿದೀನಿ, ಎಲ್ಲಾನು ಸಹ ಈ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ವಿಡಿಯೋನ ಫುಲ್ ನೋಡಿ ಅಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನಾನು ಹಾಕೋ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ಓಕೆನಾ? ಕ್ರಿಯೇಟ್ ಮಾಡಿದ್ದು ಚಾನಲ್ನ ಜನವರಿ 11, 2024 ನಾನು ಕ್ರಿಯೇಟ್ ಮಾಡಿದ್ದು. ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದು ನಾನು 17th January 17, 2024. ಒಂದ್ ವಾರ ಫುಲ್ಲು ಟೈಮ್ ತಗೊಂಡೆ ನಾನು ಎಲ್ಲ ನೋಡಿ ಸೆಟ್ ಮಾಡಿ, ಸೆಟ್ ಆಗಕ್ಕೆ ನನ್ನ ಮೈಂಡು ಮನ್ಸು ಸೆಟ್ ಆಗಕ್ಕೆ ಇಷ್ಟ ಆಯ್ತು, ಸರಿನಾ? ನೆಕ್ಸ್ಟ್ ಈಗ ನಾನು ಫೆಬ್ರವರಿ 2 ಫಸ್ಟ್ ಫಾಲೋವರ್ ಅಂದ್ರೆ ಫಸ್ಟ್ ಅಂದ್ರೆ 24 ಫಾಲೋವರ್ ಆಗಿದ್ದು ಫೆಬ್ರವರಿ 2. ನನಗೆ ಸ್ಕ್ರೀನ್ ಶಾಟ್ ಎಲ್ಲಾನು ತಕೋಬೇಕು ಅನ್ನೋದು, ಫಸ್ಟ್ ಸಬ್ಸ್ಕ್ರೈಬರ್ ಆಗಿದ್ದು, ಸೆಕೆಂಡು ಹಾಗೆ ಅದು ಐಡಿಯಾ ಇರ್ಲಿಲ್ಲ, ಬಟ್ ಒಂದು ನೆನಪು ಇರ್ಲಿ ಅನ್ನೋದಕ್ಕೋಸ್ಕರ ನಾನು ಸ್ಕ್ರೀನ್ ಶಾಟ್ ಹೊಡೆದು ಇಟ್ಕೊಂಡಿದ್ದೀನಿ. ಒಂದಷ್ಟು ಸ್ಕ್ರೀನ್ ಶಾಟ್ಗಳನ್ನ ಹಂಗೆ ಸೇವ್ ಮಾಡಿ ಇಟ್ಟಿದ್ದೀನಿ. ಅಲ್ಲಿಂದ ಶುರುವಾಗಿದ್ದು ಫೆಬ್ರವರಿ 2 24th ನಾನು ಸ್ಕ್ರೀನ್ ಶಾಟ್ ತೆಗ್ದಾಗಿಂದನು ಈಗಲೂವರೆಗೂ 100 ಸಬ್ಸ್ಕ್ರೈಬರ್ ಯಾವಾಗ ಆಯ್ತು ಅಂತ ನಾನು ಹೇಳ್ತೀನಿ. ಇವಾಗ ಫಸ್ಟ್ ಇಂದಾನು ಹೇಳ್ತಾ ಹೋಗ್ತೀನಿ. 6th ಮಾರ್ಚ್ಗೆ 100 ಸಬ್ಸ್ಕ್ರೈಬರ್ ನನಗೆ ಕಂಪ್ಲೀಟ್ ಆಗಿರೋಂಥದ್ದು. ಹಾಗೆ 22nd May 200 members complete ಆಗಿರೋದು ಲಾಸ್ಟಿಗೆ ತೋರಿಸ್ತೀನಿ ನಿಮಗೆ. ಹಾಗೆ 25th Jan 300 subscriber complete ಆಗಿರೋಂಥದ್ದು. ಹಾಗೆ 26th July 400 subscriber complete ಆಗಿರೋಂಥದ್ದು. ಹಾಗೆ 11th ಆಗಸ್ಟ್ಗೆ 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರೋಂಥದ್ದು. ಆಗಸ್ಟ್ 24th 600 complete ಆಗಿದೆ, ಆಯ್ತಾ? ಆಗಸ್ಟ್ ಮಂತಲ್ಲೇ 29th 700 subscriber complete ಆಗಿದೆ. ಹಾಗೇನೆ 1 ಸೆಪ್ಟೆಂಬರ್ಗೆ 800 ಕಂಪ್ಲೀಟ್ ಆಗಿದೆ ನಂದು. ಹಾಗೆ 5 ಸೆಪ್ಟೆಂಬರ್ಗೆ 900 ಕಂಪ್ಲೀಟ್ ಆಗಿದೆ. 8 ಸೆಪ್ಟೆಂಬರ್ಗೆ ನಂದು 1000 ಕಂಪ್ಲೀಟ್ ಆಗಿದೆ. ಅಂದರೆ ನಿನ್ನೆಗೆ 1000 ಕಂಪ್ಲೀಟ್ ಆಗಿದೆ. ನಿನ್ನೆ ನಾನು ಸ್ಕ್ರೀನ್ಶಾಟ್ ತೆಗ್ದಿರೋ ಪ್ರಕಾರ 9:24 ನೈಟ್. ಇದು ಒಂದು ನೆನಪು ಇರಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲದ್ರದ್ದು ಒಂದಷ್ಟು ಸ್ಕ್ರೀನ್ಶಾಟ್, ಅಂದರೆ ಇವಾಗ ಮಧ್ಯ ಮಧ್ಯದಲ್ಲಿ ನಾನು ಬರೀ 100, 200, 300, 400 ಹಿಂಗೆ ಹೇಳಿದ್ದೀನಿ. ಬಟ್ ಅದರಲ್ಲಿ ಲಿಸ್ಟ್ ಆ್ಯಂಡ್ ಇದಕ್ಕೆಲ್ಲ ಒಂದು ನನಗೆ ಬ್ಯಾಕ್ ಬೋನ್ ಆಗಿ ನನಗೆ ಸಪೋರ್ಟಿವ್ ಆಗಿ ನಿಂತಿರೋದು ನನ್ನ ಹಸ್ಬೆಂಡ್ ಆ್ಯಂಡ್ ಫ್ಯಾಮಿಲಿ ಎಲ್ಲರೂ, ಹಸ್ಬೆಂಡು ಮತ್ತು ಫ್ಯಾಮಿಲಿ ಎಲ್ಲರೂ. ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ನೀವುಗಳು, ನನ್ನ ಫ್ರೆಂಡ್ಸ್, ಅಕ್ಕ ತಂಗಿರು ಮತ್ತು ಬ್ರದರ್ಸು, ಎಲ್ಲ ಸಿಸ್ಟರ್ಸ್ ಬ್ರದರ್ಸ್ ಎಲ್ಲರೂ, ಮತ್ತು ಫ್ರೆಂಡ್ಸು, ಈಗೀಗ ಪರಿಚಯ ಆಗಿರೋರು ಎಲ್ಲರೂ ಕೂಡ, ಎಲ್ಲರಿಗೂ ತುಂಬ thank you ಹೇಳ್ತೀನಿ. ನನಗೆ ಸಪೋರ್ಟ್ ಮಾಡಿ ಇಷ್ಟು ಇಷ್ಟು ದಿನ ಬೆಳೆಸಿದ್ದೀರಾ, ಹಾಗೆ ಮುಂದಕ್ಕೂ ಅಷ್ಟೇ ಖುಷಿ ಇದೆ. WH complete ಆದಮೇಲೆ ಇನ್ನೂ ಡಬಲ್ ಖುಷಿ ಆಗುತ್ತೆ. ಕಾಯ್ತಾ ಇದ್ದೀನಿ WH ಆಗ್ಲಿ ಅಂತ. ಯಾರನ್ನೇ ಆಗ್ಲಿ ಬೀಳ್ಸೋ ಪ್ರಯತ್ನ ಮಾಡಬೇಡಿ. ನಿಮ್ ಕೈಲ ಒಳ್ಳೇದ್ ಮಾಡಕ್ ಆಗ್ಲಿಲ್ವಾ, ಕೆಟ್ಟದ್ ಬಯಸಕ್ ಹೋಗ್ಬೇಡಿ. ನಮ್ಮನೆಯವ್ರು ಒಂದ್ ಮಾತು ಹೇಳೋರು, ಧರ್ಮದೇಟಿಂದನೂ ತಪ್ಪಿಸ್ಕೊಳ್ಬೋದು, ಯಾವಾಗ ಬೇಕಾದ್ರೂ ತಪ್ಪಿಸ್ಕೋಬೋದು, ಬಟ್ ಕರ್ಮದೇಟಿಂದ ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ. ಒಂದಲ್ಲ ಒಂದಿನ ಅದು ರಿಟರ್ನ್ ಆಗೇ ಆಗುತ್ತೆ. ಅಂದ್ರೆ ಕರ್ಮ ರಿಟರ್ನ್ಸ್ ಹೇಳ್ತಾರಲ್ಲ ಹಂಗೆ ಒಂದಲ್ಲ ಒಂದಿನ ಅದು ನಿಮ್ಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಯಾವಾಗ್ಲೂ ನನ್ಗೆ ಹೇಳ್ತಾರೆ ಈ ಮಾತನ್ನ. ಯಾಕೆ ಅಂದ್ರೆ ಅವ್ರು ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ನಮ್ಮ ಮನೆಯವರು. 1 ಲಕ್ಷ ಆಗ್ಲಿ, 1 ಮಿಲಿಯನ್ ಆಗ್ಲಿ ಅಂತೆಲ್ಲ ನನ್ಗೆ ಸಪೋರ್ಟಿವ್ ಆಗಿ ಮೋಟಿವೇಟ್ ಆಗಿ ಮಾತಾಡಿದೀರಾ. ನಿಮ್ಮೆಲ್ಲರಿಗೂ thank you, congratulations ಹೇಳಿದೀರಾ, ಇದಕ್ಕೂ ಕೂಡ thank you. And ನೀವೇನಾದ್ರೂ ಒಂದು ಒಳ್ಳೇದ್ ಮಾಡ್ತೀರಾ ಅಂದ್ರೆ ಆ ಕಡೆ ನೆಗೆಟಿವ್ ಇರ್ಬೇಕು. ಇದ್ದಾಗ್ಲೇನೆ ನಾವು ಸ್ವಲ್ಪ ಇನ್ನೂ ಮೇಲೆ ಹೋಗಕ್ಕೆ ಸಾಧ್ಯ. ಅಂದ್ರೆ ಇವಾಗ ಏನೋ ಒಂದು ನಿಮ್ ಕೈಲಿ ಆಗಲ್ಲ, ನಿಮ್ ಕೈಲಿ ಆಗಲ್ಲ ಆಗಲ್ಲ ಅಂತ ಡಿಮೋಟಿವೇಟ್ ಮಾಡ್ತಾರೆ ಗೊತ್ತಾ, ಅವಾಗ ನನ್ ಕೈಲಾಗತ್ತೆ ನನ್ ಕೈಲಾಗತ್ತೆ ಅಂತ ಹೇಳಿ ಎದೊಳ್ತೀವಲ್ಲ, ಅದು ಮೋಟಿವೇಟ್ ಆಗಿ ತಗೊಳ್ಳಿ, ಖಂಡಿತವಾಗ್ಲೂ ಅಚೀವ್ ಮಾಡ್ತೀರಾ. ನಾನು 1000 ಸಬ್ಸ್ಕ್ರೈಬರ್ ಆಗಿದ್ದಾರೆ ಅನ್ನೋ ಒಂದು ಹೆಂಗೆ ಅಂದ್ರೆ ಹೇಳಕ್ಕೆ ನನ್ಗೆ ಎಕ್ಸ್ಪ್ರೆಸ್ ಮಾಡಕ್ಕೆ ಆಗ್ತಿಲ್ಲ. ನಿನ್ನೆ ನಾನು ಲೈವ್ ಅಲ್ಲಿ ಹತ್ತಿದ್ದೀನಿ ಕೂಡ, ನನ್ಗೆ ಈಗ್ಲೂ ಕಣ್ಣಲ್ಲಿ ನೀರ್ ಬರ್ತಿದೆ. ಝೂಮ್ ಹಾಕಿ ನೀವು ನೋಡಿ ಬೇಕಾದ್ರೆ. ಅಷ್ಟು ಈಸಿ ಮಾತೇ ಅಲ್ಲ ಅಲ್ವಾ 1000 ಸಬ್ಸ್ಕ್ರೈಬರ್ ಅಂದ್ರೆ. ನನಗೆ ಹೆವಿ ಖುಷಿ. ನಿಮ್ಮೆಲ್ಲರ ಸಪೋರ್ಟ್ ನಾನ್ ಬದುಕಿರೋವರೆಗೂ, ನನ್ನ ಯೂಟ್ಯೂಬ್ ಇರೋವರೆಗೂ ಹೀಗೆ ಸಪೋರ್ಟ್ ಮಾಡಿ. ನೆನ್ಸ್ಕೋತೀರಲ್ಲ ನನ್ನ, ಅದೇ ಖುಷಿ. ಲೈವಿಗೆ ಬಂದಿಲ್ಲ ಇವತ್ತು ಅಕ್ಕ, ಲೈವಿಗೆ ಬಂದಿಲ್ಲ, ಯಾಕೆ ಬಂದಿಲ್ಲ, ಮತ್ತೆ ವಿಡಿಯೋ ಹಾಕಿಲ್ಲ, ಅಟ್ಲೀಸ್ಟ್ ಎಲ್ಲಾರು ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲಾ ಕಡೆನೂ ಮೆಸೇಜ್ ಮಾಡ್ತಿರ್ತೀರಾ, ನನ್ನನ್ನು ಕೇಳ್ತೀರಾ, ಕೇರ್ ಮಾಡ್ತೀರಾ, ಅಕ್ಕ ಯಾಕೆ ಏನಾಯ್ತು ಇವತ್ತು ಲೈವ್ ಮಾಡಿಲ್ಲ, ಅಕ್ಕ ಯಾಕೆ ವಿಡಿಯೋ ಮಾಡಿಲ್ಲ, ಸಿಸ್ಟರ್ ಏನಾಯ್ತು, ಅಪ್ಪು ಏನಾಯ್ತು ವಿಡಿಯೋ ಮಾಡಿಲ್ಲ, ಯಾಕೆ ಬೇಜಾರು, ಬೇರೆಯವ್ರ ಲೈವ್ಗೆ ಹೋದ್ರೂ ತುಂಬಾ ಜನ ಕೇಳ್ತೀರಾ, ನನಗೆ ಹೇಳ್ತೀರಾ ನಗ್ನಾಗ್ತಾ ಇರಿ ಅಂತ ಹೇಳಿ, ನೀವ್ ಯಾಕೆ ಬೇಜಾರಾಗ್ತೀರಾ, ಯಾಕೆ ಹೇಳ್ತೀರಾ, ಎಲ್ಲ ಕ್ವಶನ್ಸ್ ಕೇಳ್ತೀರಾ.
ಆಕ್ಚುಲಿ ಈ ವಿಡಿಯೋ ಮುಖಾಂತರ ನಾನು ಒಬ್ರಿಗೆಲ್ಲ ಒಂದಷ್ಟು ಜನಕ್ಕೆ ನಾನು ಒಂದು ಮಾತು ಹೇಳ್ತೀನಿ. ಇದನ್ನ ಏನ್ ಬೇಕಾದ್ರೂ ಅನ್ಕೋಬಹುದು ನೀವು, ಆಟಿಟ್ಯೂಡ್ ಅಂತನಾದ್ರೂ ಅನ್ಕೊಳ್ಳಿ, ಸೆಲ್ಫ್ ರೆಸ್ಪೆಕ್ಟ್ ಅಂತನಾದ್ರೂ ಅನ್ಕೊಳ್ಳಿ, ಸ್ವಾಭಿಮಾನ ಇದೆ ಇಲ್ಲ ಆಟಿಟ್ಯೂಡ್, ದುರಂಕಾರ ಏನ್ ಬೇಕಾದ್ರೂ ಅನ್ಕೊಳ್ಳಿ. ನನ್ನ ಮನ್ಸಿನ ಮಾತು ನಾನು ಹೇಳಲೇಬೇಕು, ಹೇಳ್ತೀನಿ. ಏನು ಅಂದ್ರೆ, ನಿನ್ ಕೈಲ ಆಗಲ್ಲ ಅಂತ ಹೇಳಿದೀರಾ, ನನ್ ಕೈಲ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರ. ಆಗಲ್ಲ ಬಿಟ್ಬಿಡು, ನಿನ್ ಕೈಲಿ ಮಾಡಕ್ಕಾಗಲ್ಲ, ಇಷ್ಟೇ ಇದೇ ಆಯ್ತು, ಬೇಡ, ಯಾರನ್ನೂ ಅಷ್ಟೇ ಕೆಳಗಾಕೋ ಪ್ರಯತ್ನ ಮಾಡಬೇಡಿ ದಯವಿಟ್ಟು. ನಿಮ್ ಕೈಲಾದ್ರೆ ಸಪೋರ್ಟ್ ಮಾಡಿ, ಆಗ್ಲಿಲ್ವಾ? ಎಷ್ಟೊಂದ್ ಜನ ಯೂಟ್ಯೂಬರ್ ಇದ್ದಾರೆ, ಎಷ್ಟೊಂದ್ ಜನ ನನ್ನಂತವ್ರೆ ಸಬ್ ಆಗುತ್ತೆ, ಕೌಂಟ್ ಆಗಲ್ಲ, ಲೆಸ್ ಆಗುತ್ತೆ, WH ಆಗಲ್ಲ, ಫುಲ್ ಎಲ್ಲ ಟೆನ್ಷನ್ ಆಗೋರು, ಫುಲ್ಲು BP low ಮಾಡ್ಕೊಳ್ಳೋರು, ನಂತರ ಎಲ್ಲಾರು ಇದ್ದಾರೆ. ನಾರ್ಮಲ್ ಆಗಿರಿ, ಕೂಲ್ ಆಗಿರಿ, ಆರಾಮಾಗಿರಿ, ಅಷ್ಟೇ ಹೇಳ್ತೀನಿ. ಈಗ ಒಂದ್ ಧೈರ್ಯ ಬಂದಿದೆ ನನ್ಗೆ. ಮುಂಚೆ ನಾನು ಇದನ್ನೇ ಮಾಡ್ತಿದ್ದೆ, ನನಗೆ ಎಲ್ಲ ಅಡ್ವೈಸ್ ಮಾಡೋರು, ಬಟ್ ನನ್ಗೆ ಯಾರ ಮಾತು ಕೇಳೋ ಅಷ್ಟೇ ಇರ್ಲಿಲ್ಲ. ನಮ್ಮ ಮನೆಯವ್ರಂತೂ ಹೇಳೋರು. ನಾನು ಎಷ್ಟೋ ಸತಿ ನೈಟ್ ನಿದ್ದೆ ಮಾಡಿಲ್ಲ ಅಂಡ್ ಸಾಕಷ್ಟು ಸತಿ ಹತ್ತಿದೀನಿ, ತುಂಬಾ ಸ್ಟ್ರಗಲ್ ಇರುತ್ತೆ. ಎಲ್ಲರಿಗೂ ಹೇಳೋದಷ್ಟೇ, ಡಿಮೋಟಿವೇಟ್ ಆಗ್ಬೇಡಿ. ಮಾತ್ ಬರ್ತಾ ಇಲ್ಲ, ಅಳು ಬರ್ತಿದೆ. ಯಾಕೆ ಅಂದ್ರೆ ತುಂಬಾ ಜನ ಡಿಮೋಟಿವೇಟ್ ಮಾಡಿದ್ದಾರೆ. ಒಂದ್ ಹುಡ್ಗಿಯಾಗಿ ನಿನ್ ಕೈಲಿ ಏನು ಮಾಡಕ್ಕಾಗಲ್ಲ ಅಷ್ಟೇ. ಗಂಡ ಹೆಂಡತಿ ಮಕ್ಳು ಅನ್ನೋ ತರ, ಗಂಡ ಮಕ್ಳು ನೀನು ಅಷ್ಟೇ, ಮನೆ, ಏನೂ ಅಚೀವ್ ಮಾಡಕ್ಕಾಗಲ್ಲ ನಿನ್ ಕೈಲಿ. ಸೀರಿಯಸ್ಲಿ ನಾನು ಅನ್ಕೊಂಡಿದ್ ಯಾವ್ದನು ಅಷ್ಟು ಈಸಿಯಾಗಿ ಸಿಕ್ಕಿಲ್ಲ ನನ್ಗೆ. ಎಷ್ಟೊಂದ್ ಜನ ಲೈಫಲ್ಲಿ ಈ ತರ ಆಗಿರುತ್ತೆ. ನಾನ್ ಮಾತ್ರ ಅಲ್ಲ, ನನ್ನಂತ ಎಷ್ಟೋ ಜನ ಹೆಣ್ಮಕ್ಳಿಗೆ ಈ ತರ ಆಗಿರುತ್ತೆ. ನಿನ್ ಕೈಯಲ್ಲಿ ಆಗಲ್ಲ, ಡಿಮೋಟಿವೇಟ್ ಮಾಡೋರಿರ್ತಾರೆ. ಆ ಡಿಮೋಟಿವೇಟ್ ಅಂತ ಬರುತ್ತಲ್ಲ ವರ್ಡು, ಅವ್ರಿಗೆಲ್ಲ ಈ ತರ ಉತ್ತರ ಕೊಡಿ. ಒಂದಿನ ಅಚೀವ್ ಮಾಡ್ಬಿಟ್ಟು ನೀವು ಆವಾಗ ಹೇಳ್ತಾರೆ ಡಿಮೋಟಿವೇಟ್ ಅಲ್ಲ, ಬೆಸ್ಟ್ ಸಕ್ಸಸ್ ಅಂತ ಹೇಳಿ. ಆಕ್ಚುಲಿ ಅಳ್ತಾ ಇದೀನಿ ಅಂದ್ರೆ ಜೊತೆಲಿರೋರೇ ಈ ತರ ಎಲ್ಲ ಹೇಳ್ದಾಗ ಹರ್ಟ್ ಆಗುತ್ತೆ, ಅದು ನೋವು ಆಗುತ್ತೆ. ಯಾರನ್ನ ನಂಬ್ತೀರೋ ಯಾರನ್ನ ನಂಬಲ್ಲ ಬಿಡಿ, ಪರವಾಗಿಲ್ಲ. ನಿಮ್ಮ family, ಹಸ್ಬೆಂಡು ಇಲ್ಲ ವೈಫು ಯಾರೇ ಇರ್ಬೋದು, ನಿಮ್ ಫ್ಯಾಮಿಲಿ ಇರ್ತಾರಲ್ಲ ಅವ್ರನ್ನ ನಂಬಿ ಸಾಕು. ಅವರ ಆಶೀರ್ವಾದ, ಅವರ ಪ್ರೀತಿ ಇದ್ರೆ, ಅಂಡ್ ನಮ್ಗೆ ತೋರ್ಸೋಂತಹ ಪ್ರೀತಿ, ನೀವು ಕೊಡೋಂತಹ ಪ್ರೀತಿ, ನಿಮ್ಮ ಆಶೀರ್ವಾದಗಳು ಪ್ರೀತಿ ಇದ್ರೆ ಖಂಡಿತವಾಗ್ಲೂ ನಾವು ಅಚೀವ್ ಮಾಡ್ತೀವಿ. 100ರಲ್ಲಿ 100% ಪಾಸಿಟಿವ್ ಇರಲ್ಲ, ಅಲ್ಲಿ ಒಂದು 10% ಆದ್ರೂ ನೆಗೆಟಿವ್ ಇದ್ದೇ ಇರುತ್ತೆ. ನಾನು ಹೇಳ್ದಂಗೆ ಪಾಸಿಟಿವ್ ಇರೋ ಕಡೆ ನೆಗೆಟಿವ್ ಇದ್ದೇ ಇರುತ್ತೆ, ದೇವ್ರಿರೋ ಕಡೆ ದೆವ್ವ ಇರ್ತಾವಲ್ಲ ಹಂಗೆ.
ಕಮೆಂಟ್ ಮಾಡ್ತೀರಾ ಅಂತ ಗೊತ್ತು. ಅಳ್ಬೇಡಿ ಅಕ್ಕ, ನೀವು ನಗಾಡ್ತಾ ಇದ್ರೆ ನಮ್ಗೆಲ್ಲ ನೋಡಕ್ ಖುಷಿ, ಅಳ್ಬೇಡಿ ಪೂ ಅಂತೆಲ್ಲ. ಬಟ್ ಓಕೆ, ಪರವಾಗಿಲ್ಲ, ಅಳಲ್ಲ ನಾನು. ಸ್ಟ್ರಾಂಗ್ ಆಗಿದ್ದೀನಿ. ನೀವೆಲ್ಲ ಇರ್ಬೇಕಾದ್ರೆ ನಾನು ಈ ತರ ಸ್ಟ್ರಾಂಗ್ ಆಗಿ ಇದ್ದೇ ಇರ್ತೀನಿ. ಹಾಗೆ ನನ್ಗೆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದೀರಲ್ಲ ನೀವು, ಇದಕ್ಕೆ ಒಂದು ದೊಡ್ಡ thank you. Thank you ಹೇಳಿದ್ರೆ ಸಾಲಲ್ಲ, ಅದು ದೊಡ್ಡ ಮಾತು, ಅದು ಸಣ್ಣ ಮಾತು, ಇನ್ನ ದೊಡ್ಡ ಮಾತು ಹೇಳಕ್ಕೆ ನನಗೆ ಬರಲ್ಲ. ನೋಡಿ, ಮಾತಲ್ಲಿ ಏನೇನೋ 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 ಹೇಳ್ತಾ ಇದೀನಿ. ಸೊ thank you ಎಲ್ಲರಿಗೂ. ಮಾಡೋಣ ಯೂಟ್ಯೂಬ್ ಬಗ್ಗೆ, ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಗೊತ್ತು. ನಂಗೆ ತುಂಬಾ ಜನ ಇದಾರೆ ಯೂಟ್ಯೂಬ್ ಅಲ್ಲಿ, ಇದ್ರಲ್ಲಿ ಹೆಸರುಗಳೆಲ್ಲ ಹೇಳಕ್ಕೆ ಆಗ್ತಾ ಇಲ್ಲ ನನಗೆ. ಅಷ್ಟೊಂದ್ ಜನ ಫ್ರೆಂಡ್ಸ್ ಇಲ್ಲ, ತುಂಬಾ ಜನ ಎಲ್ಲ ಫ್ರೆಂಡ್ಸ್ ಇಲ್ಲ, ಸ್ವಲ್ಪ ಇದ್ದಿದ್ದು, ಸ್ವಲ್ಪ ಸ್ವಲ್ಪ ಜನ ಇದ್ದಿದ್ದು. ಯೂಟ್ಯೂಬ್ ಅಂತ ಆದ್ಮೇಲೆ ಒಂದು ಒಂದು ಫ್ಯಾಮಿಲಿ ಆಗೋಯ್ತು. ಕೇಳ್ಕೊಂಡಿದ್ದೀರಾ ಪಾಪ, ಹೇಳಿದ್ದೀರಾ ತುಂಬಾ. ಹಂಗಾಗಿ ನಾನು ನೋಡೋಣ ಅಂತ ಹೇಳಿದ್ದೆ, ಇಲ್ಲ ಮಾಡಿ ಅಂದಿದ್ರಿ. ಅವ್ರಿಗೆಲ್ಲರಿಗೋಸ್ಕರ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. And thank you so much. ನಾನೇನಾದ್ರು ತಪ್ಪಾಗಿ ಹೇಳಿದ್ರೆ ಕಮೆಂಟ್ ಮಾಡಿ. ಅಂಡ್ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಯಾವಾಗ್ಲೂ ಹೀಗೆ ಇರಲಿ. Thank you, thank you, thank you so much.